ಕುರುಬ ಸಮುದಾಯ ಭವನಕ್ಕೆ 25 ಲಕ್ಷ ರೂಪಾಯಿ ನೀಡಿದ ಶಾಸಕ ವಜ್ಜಲ್. ತಾಲೂಕು ಕುರುಬ ಸಮುದಾಯ ಶ್ರೇಯೋಭಿವೃದ್ಧಿಗಾಗಿ ಸಮುದಾಯ ಭವನ ನಿರ್ಮಾಣಕ್ಕೆ 25 ಲಕ್ಷ ರೂಪಾಯಿ ನೀಡುವುದಾಗಿ ಲಿಂಗಸಗೂರು ಶಾಸಕ ಮಾನಪ್ಪ ವಜ್ಜಲ್ ಘೋಷಣೆ ಮಾಡಿದ್ದಾರೆ. ರಾಯಚೂರು ಜಿಲ್ಲೆಯ ಲಿಂಗಸಗೂರು ಪಟ್ಟಣದಲ್ಲಿ ನಡೆದ ಕನಕದಾಸರ ಜಯಂತಿ ಅಂಗವಾಗಿ ತಾಲೂಕು ಆಡಳಿತದಿಂದ ಏರ್ಪಡಿಸಲಾಗಿದ್ದ ಕಾರ್ಯಕ್ರಮದಲ್ಲಿ ಸಂದೇಶ ಪತ್ರದ ಮುಖೇನ ಘೋಷಣೆ ಮಾಡಿದರು. 15ನೇ ಶತಮಾನ ಕಂಡ ಶ್ರೇಷ್ಠ ದಾರ್ಶನಿಕ, ಕನ್ನಡ ಕಾವ್ಯ ಪರಂಪರೆಯಲ್ಲಿ ಅದ್ವಿತೀಯ ಕೀರ್ತನೆ, ಉಗಾ ಭೋಗಗಳು ಹಾಗೂ ಮಂಡಿಗೆಗಳನ್ನು ರಚಿಸುವ ಮೂಲಕ ಸಾಹಿತ್ಯಕ್ಕೆ ಮೆರುಗು ತಂದುಕೊಟ್ಟ ಅವಧೂತ ಸಂತ ಶ್ರೀ ಕನಕದಾಸರ ಜಯಂತಿಯ ಪ್ರಯುಕ್ತವಾಗಿ ತಾಲೂಕು ಆಡಳಿತ ಲಿಂಗಸಗೂರು ಅವರ ನೇತೃತ್ವದಲ್ಲಿ ಆಯೋಜನೆ ಮಾಡಲಾದ ಜಯಂತಿಯಲ್ಲಿ ಶಾಸಕರ ಅನುಪಸ್ಥಿತಿಯಲ್ಲಿ ಆಪ್ತ ಸಹಾಯಕ ಫಕೀರಪ್ಪ ಕುರಿಯವರ ಮೂಲಕ ದಾರ್ಶನಿಕರ ಜಯಂತಿಗೆ ಶುಭ ಸಂದೇಶ ರವಾನೆ ಮಾಡಿದರು. ಇದೇ ಸಂದರ್ಭದಲ್ಲಿ ಹಾಲುಮತ ಕುರುಬ ಸಮಾಜದ ಸಮುದಾಯ ಭವನ ನಿರ್ಮಾಣಕ್ಕಾಗಿ ಸುಮಾರು 25 ಲಕ್ಷ ಘೋಷಣೆ ಮಾಡಿದರು. ಈ ಸಂದರ್ಭದಲ್ಲಿ ಸಹಾಯಕ ಆಯುಕ್ತರು ಆದ ಬಸವಣ್ಣಪ್ಪ ಕಲಶೆಟ್ಟಿ, ತಹಸೀಲ್ದಾರ್ ಎನ್ ಶಂಶಲಾಂ, ಪುರಸಭೆ ಅಧ್ಯಕ್ಷ ಬಾಬುರೆಡ್ಡಿ ಮುನ್ನೂರ, ಪೊಲೀಸ್ ವೃತ್ತ ನಿರೀಕ್ಷಕ ಪುಂಡಲೀಕ ಪಟ್ಟಾತರ್, ಹಾಲುಮತ ಸಮಾಜದ ಅಧ್ಯಕ್ಷ ಕುಪ್ಪಣ್ಣ ಕುಡಲಿ ಸೇರಿ ತಾಲೂಕು ಮಟ್ಟದ ಅಧಿಕಾರಿಗಳು ಹಾಗೂ ಸಾವಿರಾರು ಸಂಖ್ಯೆಯಲ್ಲಿ ಹಾಲುಮತ ಸಮಾಜದ ಬಾಂಧವರು ಉಪಸ್ಥಿತರಿದ್ದರು.
ತಿಳಿಸ್ತಾ, ಮಾನ್ಯ ಶಾಸಕರು ಚುನಾವಣೆ ನಿಮಿತ್ತ ಇರುವುದರಿಂದ ಶುಭ ಸಂದೇಶವನ್ನು ಈ ಸಮಯ ಮುಖೇನ ಕಳಿಸಿದ್ದಾರೆ. ದಾಸಶ್ರೇಷ್ಠ ಕನಕದಾಸರು 15ನೇ ಶತಮಾನ ಕಂಡ ಶ್ರೇಷ್ಠ ದಾರ್ಶನಿಕ, ಮಹಾನ್ ಸಂತರಾಗಿ ಸಮಾಜದ ಕನಸು ಕಂಡ ನೇತಾರರು. ಮಹನೀಯರು ಹೇಳಿಕೊಟ್ಟ ಜೀವನದ ವೃತ್ತಾಂತಗಳು ಇಂದಿಗೂ ನಮ್ಮಲ್ಲಿನ ಅಜ್ಞಾನ, ಅಹಂಕಾರ, ಮೌಢ್ಯತೆ, ಸ್ವಾರ್ಥತೆ ಮತ್ತು ದುರಾಲೋಚನೆ ಹಾಗೂ ಮೂಢನಂಬಿಕೆ ಮುಂತಾದ ಮತಾಂಧತೆಗಳನ್ನು ದೂರಾಗಿಸಿ ನೈಜ ಹಾದಿಯ ಸನ್ಮಾರ್ಗದಲ್ಲಿ ಮುನ್ನಡೆಯಲು ದಾರಿದೀಪವಾಗಿವೆ. ಸಂತರಲ್ಲಿಯ ಕನಕದಾಸರು ಮಹಾನ್ ದಿವ್ಯ ಚೇತನರಾಗಿದ್ದು, ಇಂದಿನ ಅವರ ಜಯಂತ್ಯೋತ್ಸವವು ನನ್ನ ಅಧ್ಯಕ್ಷತೆಯಲ್ಲಿ ಜರುಗುತ್ತಿದ್ದು ಅಪಾರ ಸಂತಸ ತಂದಿದೆ. ಅದಕ್ಕಾಗಿ ಹಾಲುಮತ ಸಮಾಜಕ್ಕೆ ನನ್ನ ಅಭಿನಂದನೆಗಳು. ಹಾಲುಮತ ಸಮಾಜವು ಹಾಲಿನಷ್ಟೇ ಪವಿತ್ರವಾದದ್ದು. ನಾನು 3 ಬಾರಿ ಲಿಂಗಸ್ಗೂರು ಮೀಸಲು ವಿಧಾನಸಭಾ ಕ್ಷೇತ್ರದ ಶಾಸಕನಾಗಿ ಆಯ್ಕೆಯಾಗಲು ಹಾಲುಮತ ಸಮಾಜವು ಬಹುಮುಖ್ಯ ಪಾತ್ರ ವಹಿಸುತ್ತಾ ಬಂದಿದೆ. ಆದರೆ ಪೂರ್ವ ನಿಗದಿಯಾದ ಮಹಾರಾಷ್ಟ್ರ ರಾಜ್ಯ ಚುನಾವಣೆಯ ನಿಮಿತ್ತ ಪಕ್ಷದ ಹೈಕಮಾಂಡ್ ನನಗೆ ಪುಣೆಯ ಶಿವಾಜಿನಗರದ ಚುನಾವಣೆಯ ಉಸ್ತುವಾರಿಯಾಗಿ ನೇಮಿಸಿದರ ಪ್ರಯುಕ್ತ ನಾನು ಮಹಾರಾಷ್ಟ್ರ ರಾಜ್ಯಕ್ಕೆ ತೆರಳಿದ್ದು, ಅಲ್ಲಿ ಭಾಗವಹಿಸಲೇಬೇಕಾದ ಅನಿವಾರ್ಯತೆ ಒದಗಿ ಬಂದಿರುವುದರಿಂದ ಇಂದಿನ ಈ ಸಡಗರ ಸಂಭ್ರಮದಲ್ಲಿ ನನ್ನ ಅನುಪಸ್ಥಿತಿ ತಮ್ಮೆಲ್ಲರಿಗೂ ಬೇಸರ ತಂದಿದ್ದರೆ ದಯವಿಟ್ಟು ಕ್ಷಮೆ ಇರಲಿ. ಮುಂದಿನ ಹಾಲುಮತ ಸಮಾಜದ ಉತ್ಸವಗಳಲ್ಲಿ ತಪ್ಪದೇ ಹಾಜರಿದ್ದು ಅತಿ ವಿಜೃಂಭಣೆ ಮತ್ತು ವೈಭವದಿಂದ ಆಚರಿಸೋಣ. ಯಾವತ್ತೂ ಹಾಲುಮತ ಸಮಾಜ ಜೊತೆಗೆ ಸಹಭಾಗಿಯಾಗಿ ಸಹಕಾರ ಮನೋಭಾವದಿಂದ ಸಹಕರಿಸುತ್ತಾ ಸದಾ ತಮ್ಮ ಶ್ರೇಯೋಭಿವೃದ್ಧಿಯನ್ನು ಬಯಸುತ್ತಾ ತಮ್ಮ ಬೇಡಿಕೆ ಆಶೋತ್ತರಗಳಿಗೆ ಸ್ಪಂದಿಸುತ್ತೇನೆಂದು ಹೇಳು ಹರ್ಷಿಸುತ್ತೇನೆ. ಗೌರವಗಳೊಂದಿಗೆ ಮಾನಪ್ಪ ಡಿ ವಜ್ಜಲ್, ಶಾಸಕರು ಲಿಂಗಸುಗೂರು. ಸನ್ಮಾನ್ಯ ಶಾಸಕರ ಅನುಪಸ್ಥಿತಿಯಲ್ಲಿ ಅವರು ತಾಲೂಕಾ ಕುರುಬರ ಸಂಘಕ್ಕೆ ಅವರ ಬೇಡಿಕೆಗೆ ಅನುಸಾರವಾಗಿ ಭವನಗಳ ನಿರ್ಮಾಣ ಮಾಡಲಿಕ್ಕೆ ಸುಮಾರು 25 ಲಕ್ಷ ರೂಪಾಯಿ ಅನುದಾನವನ್ನು ಘೋಷಣೆ ಮಾಡಿದ್ದಾರೆ. ಹಾಗಾಗಿ ಅವರಿಂದ, ಮಾನ್ಯ ಶಾಸಕರಿಂದ 25 ಲಕ್ಷ ರೂಪಾಯಿ ಒದಗಿಸಲು ನಾನು ನಿರ್ದೇಶಿತನಾಗಿದ್ದೇನೆ. ಗೌರವಗಳೊಂದಿಗೆ ಧನ್ಯವಾದಗಳು.